ರೈತ ಹೋರಾಟಗಾರರಾದ ದಿವಂಗತ ND Sundaresh ಅವರ 31ನೇ ವರ್ಷದ ನೆನಪಿನ ಸಭೆ ಹಾಗೂ ರಕ್ತದಾನ ಶಿಬಿರವನ್ನು shivamogga ದ ರೋಟರಿ ನಿಧಿಯಲ್ಲಿ ಆಚರಿಸಲಾಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯಾಧ್ಯಕ್ಷ HR Basavarajappa ನೆರವೇರಿಸಿದರು. ಹೊಸ ಸರ್ಕಾರ ಬಂದಿದ್ರೂ ಬೆಳೆಗಳಿಗೆ ಬೆಂಬಲ ಬೆಲೆ ನೀಡಿಲ್ಲ, ಕೃಷಿ ಕಾಯ್ದೆಯನ್ನ ಇನ್ನೂ ಹಿಂಪಡೆದಿಲ್ಲ. ಸರ್ಕಾರಕ್ಕೆ ಎಚ್ಚರಿಸಲು ನಾವೆಲ್ಲ ಸಂಘಟನೆಯ ಬಲಪಡಿಸಬೇಕು. ಯುವಕರು ಹೆಚ್ಚಿನ ಆಸಕ್ತಿಯಿಂದ ಸಂಘಟನೆಯಲ್ಲಿ ತೊಡಗಿಕೊಳ್ಳಬೇಕು. ಪದಾಧಿಕಾರಿಗಳು ಸೋಮಾರಿತನ ಬಿಟ್ಟು ಹೋರಾಟ ನಡೆಸಿದಾಗ ಮಾತ್ರ ರೈತರಿಗೆ ನ್ಯಾಯ ದೊರಕುತ್ತೆ ಎಂದು HR Basavarajappa ಹೇಳಿದರು. ಈ ವೇಳೆ ರೈತ ಸಂಘದ ಪದಾಧಿಕಾರಿಗಳು, ಮುಖಂಡರು ಹಾಗೂ ಅನೇಕ ರೈತರು ಪಾಲ್ಗೊಂಡಿದ್ದರು.
ಇವತ್ತು ಸುಂದರೇಶ್ ಅವರ 31ನೇ ವರ್ಷದ ನೆನಪಿನ ದಿನಾಚರಣೆ. ಅವರು ರಾಜ್ಯಾದ್ಯಂತ 80ನೇ ಇಸ್ವಿ 90ರ ದಶಕದಲ್ಲಿ ಪ್ರತಿಯೊಂದು ರಾಜ್ಯನ ಸುತ್ತಿ ಸಂಘಟನೆ ಮಾಡೋದ್ರಲ್ಲಿ ಪ್ರಮುಖರು ರುದ್ರಪ್ಪನವರು, ನಂಜುಂಡಸ್ವಾಮಿ, ಸುಂದರೇಶ್ ಅವರು. ಸುಂದರೇಶ್ ಅವರು 31 ವರ್ಷವೂ ಕೂಡ ಅವರ ವಿಚಾರಗಳನ್ನು, ಅವರ ಹೋರಾಟದ ವಿಚಾರಗಳನ್ನು ನಮ್ಮ ರೈತರಿಗೆ, ರೈತ ಮುಖಂಡರಿಗೆ ತಿಳಿಸೋದ್ರ ಜೊತೆಗೆ ಮತ್ತೆ ಮುಂದಿನ ಹೋರಾಟಗಳ ರೂಪುರೇಷೆಯನ್ನು ಕೂಡ ಚರ್ಚೆ ಮಾಡಿ ನಾವು ಏನು ಮಾಡ್ಬೋದು ಅಂತಕ್ಕಂಥ ತೀರ್ಮಾನನೂ ಕೂಡ ನಾವು ಮಾಡ್ತಾಯಿದ್ದೀವಿ. ಈಗ ರಾಜ್ಯ ಸರ್ಕಾರಕ್ಕೆ ಹಿಂದೆ ಒಂದು ದೊಡ್ಡ ಹೋರಾಟ ಕೊಟ್ವಿ, ಭಾಳಷ್ಟು ಸಮಸ್ಯೆ ಇದಾವೆ ಅವು. ಆ ಸಮಸ್ಯೆ ಬಗ್ಗೆ ಮುಖ್ಯಮಂತ್ರಿ ಇನ್ನೂ ಕರಿತೀವಿ ಅಂತ ಅಂದು ಮತ್ತೇನೋ ಡೇಟ್ ಪೋಸ್ಟ್ಪೋನ್ ಮಾಡಿದರೆ ಕರಿಬೋದು, ಇಲ್ಲ ಅಂತಂದರೆ 3 ಕೃಷಿ ಕಾಯ್ದೆಗಳನ್ನು ವಾಪಸ್ ಪಡಿತೀವಿ ಅಂತ ಹೇಳಿದರು. ಯಾರೋ ರಾಜ್ಯ ಸರ್ಕಾರ, ಕಾಂಗ್ರೆಸ್ ಪಕ್ಷ ಪ್ರಣಾಳಿಕೆಯಲ್ಲಿ ಹಾಕ್ಕೊಂಡಿದ್ರು 3 ಕೃಷಿ ಕಾಯ್ದೆಗಳನ್ನು ವಾಪಸ್ ಪಡಿತೀವಿ ಅಂತ. ಅದು ಪಡಿಲಿಲ್ಲ. ವಿದ್ಯುತ್ ಶಕ್ತಿ ಖಾಸಗೀಕರಣ ಮಾಡಲ್ಲ ಅಂತ ಹೇಳಿದರು, ಅದನ್ನೂ ಮಾಡಲಿಲ್ಲ. ಬಗರುಕುಂ ಸಹ ಇನ್ನೂ ಹಕ್ಕುಪತ್ರ ಕೊಡ್ತಾ ಇಲ್ಲ. ಕಂದಾಯ ಇಲಾಖೆ ಭಾಳಷ್ಟು ನ್ಯೂನತೆಗಳಿದ್ದಾವೆ, ಅವನ್ನು ಕೂಡ ಇವತ್ತು ಏನು ಮಾಡ್ತಾ ಇಲ್ಲ. ರೈತರಿಗೆ ಭಾಳಷ್ಟು ಇನ್ನೂ ಕಷ್ಟಗಳು ಬರ್ತಾ ಇದ್ದಾವೆ ಹೊರತು ಸಾಲ ಮನ್ನಾ ಮಾಡಿಲ್ಲ. ಇವೆಲ್ಲವನ್ನು ಕೂಡ ನಾವು ಹೋರಾಟದ ಮೂಲಕ ಸರ್ಕಾರ ಮಣಿಸ್ಬೇಕು ಅಂತ ಹಿನ್ನೆಲೆಯಲ್ಲಿ ಇವತ್ತು ನಾವು ರಾಜ್ಯ ಸಮಿತಿ ಮಾಡ್ತಾಯಿದ್ವಿ. ಆ ರಾಜ್ಯ ಸಮಿತಿಯಲ್ಲಿ ವಿಚಾರವನ್ನು ತಿಳ್ಕೊಂಡು ಮುಂದಿನ ಹೋರಾಟದ ರೂಪುರೇಷೆಗಳನ್ನು ನಾವು.